ಬಜಾರ್ ಸನಿಯಕ್ಕ ಬರ್ದಲ್ಲ.
ನಾ ಒದಿರ್ದಂಗ ಒದರಾಕತ್ಯಾನಲ್ಲ, ಯಾರು ಇರ್ಬೇಕು ಈ ಮಗ?
ನಾವು ನಾವು ಅದ್ರದಂಗ ಹೋದ್ರಾತನ್ಲ, ಎಲ್ಲಿ ಸಾಹೇಬ್ರ ಬಂದು ಹೋಗಿ ಸ್ಟೇಷನ್ದಾಗ ಹಾಕಿ ಜಾಡ್ಸ್ಬೇಕತ್ತಿದಾರೆ ಆಮಲ್ಲನ.
ಅಯ್ಯೋ ನೀನಾ?
ಥೂ, ನೀನು ಗೊಂಜಾಳ ಹೋಗ್ಲಿ ನೀನಾ?
ನನ್ನ ಕತಿ ಏನ್ ಕೇಳ್ತಿಪ್ಪ ಹುಡುಗ. ಆ ಸಕ್ರಿ ಅಂಗಡಿ ಮುಂದೆ ಹಾಸಿ ಬುಕ್ಕ ತಗೊಂಡ ಅಕ್ಕನ ಬಳಗ ಸೇರ್ಕೋಬೇಕು ಅನ್ನೋದ್ರಾಗ ಈ ಮಗ ಹೆಣ್ಮಕ್ಳ ಗುಂಪ್ನ್ಯಾಗ ಹೊಕ್ಕಾನು, ಹಿಡ್ಕೋರಿ ಅವನ ಅಂದ್ರಿ ಪೊಲೀಸ್ರ. ಹಿಡ್ಕೊಂಬಂದ್ ಹಿಂದ ಮುಂದ ಹಾಯುವಂಗ ಬಡದ ಬಡದ ಅಂಗಿ ಹರಿದ್ರು. ಅದನ್ನೆಲ್ಲ ಬಿಟ್ಟು ಓಡಿ ಹೋಗ್ಬೇಕಾರ ಕರಿ ಗೂಟ್ಗಾಲಕ್ಕೆ ಎಡಿವೆ ಹಾಸಿ ಬಿದ್ರ ಚಪ್ಪಲ್ ಹರಿದ ಹಾಳ ಬಾವ್ಯಾಗ ಬಿತ್ತು. ಒಂದ ಬಿಡಬಾರ್ದತ್ತೇಳಿ ಕಿಸೆದಾಗ ಹಾಕೊಂಬಂದಾನಿ ನೋಡಿಲ್ಲ.
ನಾನು ಕತಿ ಏನು ಕೇಳ್ತೀವೋ ಹುಡುಗ. ಕುರುಬೋಡ್ ಬಜಿ ಮಾಡಿ ಇಟ್ಟ ಹೊಂಟಿದ್ನಿ, ಕುರುಬಗೌಡ್ರ ಮನೆ ಮುಂದೆ ಆಸಿ ಆಲ್ಗುಂಡಿ ಅವನ ಮನೆ ಮುಂದೆ ನಿಂತಿದ್ನಿ. ಬಂದ ಪೊಲೀಸ್ರ ಹಿಡ್ಲಿ ಆ ಮಗನ ಒದಿರ್ಲಿ ಅಂತೇಳಿ ಜಾಡಿಸ್ಬಿಟ್ರು ಹುಡುಗ. ಓಡಿ ಬರೋ ಟೈಮದಾಗ ಒಂದು ಹುಡುಗಿಗೆ ಹಾದ ಬೆದ್ರ ಹುಡುಗಿ ಪೈಜಾಮದ ಕಸಿನ ನನ್ನ ಕಿಸೆದಾಗ ಬಂದೈತಿ ಓ ಹುಡುಗ.
ಏ ಏ ಮಗನ, ಅದ್ ನನ್ ಸಣ್ಣದ ಕಸಿನು ನಿನ್ನ ಕಿಸೆದಾಗ ಹೆಂಗ್ ಬತ್ತು?
ಏ ಮಗನ, ಆ ಚಪ್ಪಲ್ ನಂದನು.
ಸಂತಿಗೆ ಬಂದಾಗ ಬೆಟ್ಟಾದ್ಯೋ ನನ್ನ ಗೆಳೆಯ, ಸಂತಿಗೆ ಬಂದಾಗ ಬೆಟ್ಟಾದ್ಯೋ ನನ್ನ ಗೆಳೆಯ, ನೀರ ತರಸಿದಿ ಕಣ್ಣಾಗ ನನ್ನ ಗೆಳೆಯ, ಬೆಟ್ಟಂಗ ಇರತಿ ಊರಾಗ.
ಏ ಹುಡುಗಿ ಹಿಂಗ್ಯಾಕ ಮಾಡಾಕತ್ತಿ ದಿಮಾಕ, ಏ ಹುಡುಗಿ ಹಿಂಗ್ಯಾಕ ಮಾಡಾಕತ್ತಿ ದಿಮಾಕ, ಪ್ರೀತಿ ಪಾಠ ಹೇಳಿ ಕೊಡ್ತನ ಬಾ, ಚಿಕ್ಕರ್ ಬಿಲಿ ರಾತ್ರಿ ನಿಂಗ ಬೆಲ್ಲ ಕೊಡ್ತನ ಬಾ. ಏ ಹುಡುಗಿ ಹಿಂಗ್ಯಾಕ ಮಾಡಾಕತ್ತಿ ದಿಮಾಕ, ಏ ಹುಡುಗಿ ಹಿಂಗ್ಯಾಕ ಮಾಡಾಕತ್ತಿ ದಿಮಾಕ, ಪ್ರೀತಿ ಪಾಠ ಹೇಳಿ ಕೊಡ್ತನ ಬಾ. ಏ ಹುಡುಗಿ ರಾತ್ರಿ ನಿಂಗ ಬೆಲ್ಲ ಕೊಡ್ತನ ಬಾ.
ರೈತರ ಚಳಿ ದಿವಸ ಹೋದ್ರ ಅವ್ರ ಚಪ್ಪಲ್ ಅವ್ರ ಕೈಗ, ಇವ್ರ ಚಪ್ಪಲ್ ಇವ್ರ ಕೈಗ, ನಿಮ್ಮ ಹಂಗೆ ಕರ್ದಾವ ಹರಿಬಪ್ಪ.
ಓ ಆದ ಕೇಳಂಗಾರ ಹೇಳ್ತೇನಿ.
ಹೇಳು.
ಇದೇಗ ಬೆಂಗಳೂರು ಬಸ್ಸಿಗೆ ಹತ್ತಿದೀವು.
ಆ
ಅದ್ರಾಗ ಈ ಹರಿ ಹರಿಗಳ ಮಾವ ಕರಿಯ ಬಸ್ಸಿನ ಮ್ಯಾಗ ಹತ್ತಿದ್ರ.
ಆ ಆ
ಅದ್ರಾಗ ಲೇಡೀಸ್ ಕಂಡಕ್ಟರ್ ಬಾಯಿ ಬಂದ ಟಿಕೆಟ್ ಟಿಕೆಟ್ ಅಂದ್ರು.
ಆ
ನಾ ಮ್ಯಾಲಿನೂ ಎರಡು ಕೊಡ್ರಿ, ಕೆಳಗಿಂದ ಒಂದ್ ಕೊಡ್ರಿ ಅನ್ನಿ.
ಯವ್ವ ಏನ
ಟಿಕೆಟ ಟಿಕೆಟ
ಮತ್ ಹಂಗ್ಯಾಕ್ ಕೇಳ್ಬೇಕು ನೀನು?
ಎಲ್ಲ ಈ ಮಕ್ಕಳು ಸಿರ್ಪಾದ್ವ. ಈ ಮಕ್ಕಳ ಮ್ಯಾಗ ಹತ್ತಿದ್ರಲ್ಲ.
ಹ್ಮ್
ಇವ್ರು ಸಿರ್ಪಾದ್ವಾ. ಈ ಮಕ್ಕಳ ತೆಳಗ ಇರ್ಲಿಲ್ಲ ಅಂದ್ರ ನಾ ಬುಡ್ಕಿಂದ ಒಂದ ಕೇಳ್ತಿದ್ನೆ.
ನಿನ್ನೆ ಬಿಟ್ಟಾರನ ಅವ್ರು ನೀನು? ಹೋಗ್ಲಿ, ನಿನ್ನ ಹೆಂಗೆ ಕರ್ದತಿ ಹೊರಿ ಬುಪ್ಪ.
ನಾನು ಹಂಗೆ ಕತಿ ಕೇಳ್ತೀಯ? ಈ ಮಗ ಟಿಕೆಟ್ ತೆಗಸ್ತಾನ ಅಂತ ಹೇಳಿ ಹುರ್ಪಿಲಿ ಟಿಕೆಟ್ ತೆಗಿಸಿ ರೈಟೋ ರೈಟ್ ಅಂದ್ಬಿಡ್ತದ ಬಸ್ಸಿಗೆ.
ಆ ಆ ಆ
ನಾ ಮ್ಯಾಲ ಕೂತಿದ್ನಿ, ಅವ್ ಕಣ್ ಸೀಟ್ಗೆ ಅದು ಡ್ರೈವರ್ ಐತ್ಲ, ರೋಡ್ ಸೈಡ್ ಇದ್ದ ಮರಕ್ಕೆ ಡಿಕ್ಕಿ ಹಾಸಿ ಕ್ವಾಂಕ್ಯದ ಕಟ್ಗಿಗೆ ನಾ ಸಿಕ್ಕೊಂಡ್ ಜೋತಾಡ ಹತ್ತಿದ್ನಿ.
ಹಾಸಿ
ಹಂಗ ರೈಟೋ ರೈಟ್ ಅಂದ್ಬಿಡತ್ತಿದ್ದೆ ಮಗ.
ಮುಂದೇನಾಯ್ತು?
ಮುಂದೆ ಏನಾಕೈತೆ, ಪುಣ್ಯದಕ ಒಬ್ಬಾಕಿ ಬಸ್ ಕಂಡಕ್ಟರ್ ಬಂದ ನನ್ನ ಪರಿಸ್ಥಿತಿ ನೋಡಲ್ದಾರ ಮುಂದೆ ಕುಂದರ್ಸ್ಕೊಂಡ ಹತ್ತು ಸೋಮಂದಳ ಹುಡುಗಿ, ಹತ್ತು ಸೋಮಂದಳ.
ಹಾ ಅಬ್ಬಬ್ಬಬ್ಬ, ಸರಿಯೋ ಬಂಡಾರ, ನೀರು ಹೊಂಟಿನ ತಯಾರ.
ನಿಲ್ಲಿ ನೀರಿಗೆ ಹೋಗು ಹೆಣ್ಣೆ, ನಮ್ಮನ್ ನೋಡಿ ತಿರುಬೇಡ ನಿನ್ನ ಮಾರಿ.
ಆ
ನೀ ನಿನಗ ತಾಳಿ ಕಟ್ಟಿ ಮಾಡ್ಕೋತನು ನನ್ನ ಹೆಂಡತಿಯಾಗಿ.
ಏ ಈಗಿಲ್ಲ ನಂಗೆ ಸೌಡ, ನಮ್ಮ ಅಪ್ಪ ಅಂದನ್ ದೌಡ ನೋಡ ಹೊತ್ತೆಟ್ಟಾಗೈತಿ.
ಇಂಥ ಪ್ರೇಮಕ್ಕೆಲ್ಲ ಹೊತ್ತ ರತಿ ಮಣ್ಮತ್ರಿ ಎಲ್ಲ ಹೋದ್ರ ಸತ್ತ.
ಹಾ
ನಾ ಈಡ ನೀ ನನ್ನ ಮ್ಯಾಲ ಚೆತ್ತ.
ಹೌದಾ? ಏಯ್ ನಾನು ಕೂಡ ಯಾಕೆ ನಿಂತಿರೋ ಸಾಯಕ, ನಮ್ಮ ಅಪ್ಪ ಬರ್ತಾನ ದಿನ ನನ್ನ ಕಾಯಾಕ.
ಇವತ್ತು ಬರ್ಲಿ ಆ ನಿಮ್ಮ ಅಪ್ಪ ಶೆಟ್ಟಿ, ನಮ್ಮದೈತಿ ಎದಿಗಟ್ಟಿ. ಇವತ್ತು ನೋಡುನು ನನ್ನ ಮುಟ್ಟಿ, ಆಮ್ಯಾಲ ನಿನಗೆ ತಾಳಿ ಕಟ್ಟಿ ಹಾಕನು ನಾ ಗಟ್ಟಿ.
ಸಟ್ನ ಮಾಡ್ರಿ ಹಂಗಾರ ಮುಟ್ಟಿ, ಮತ್ತ್ಯಾಕ ತಡ ಮಾಡ್ತಿ? ಹೊಡ್ರಿ ಜಡ್ಸ
ಹೊಡಿ ಹಂಗಾರ ಶಾವ್ಗ್ಯಾಗ ಮಜ್ಗಿ.
ಕಟ್ಟಿ ತೆಗಿ.
ಲಮ ಸಣ್ಣನ ಮನ್ಯಾಗ ಲೇ ಚಂದನ ಬೆಳ್ಳಕ್ಕಿ ನಾ ಮನೆ ಮುಂದ ಹಾದರ ದನಿ ಮೆಲ ಕೋನ ಹಿಡಿಯಾಕಿ ನಾ ಊರಗ ಇರಲಿಲ್ಲ ಹುಡುಕ್ಯಾಡಿ ಸಾಯಾಕಿ ಸಿಕ್ಕರ ಹೆಂಗ ನೋಡ ಬಡಿತೀಳೋ ಜಕ್ಕಿ.
ಹೌದು ಜಡ್ಸ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ ನಾ ಮನೆ ಮುಂದ ಹಾದರ ದನಿ ಮೆಲ ಕೋನ ಹಿಡಿಯಾಕಿ ನಾ ಊರಗ ಇರಲಿಕ್ಕ ಹುಡುಕಾಡಿ ಸಾಯಾಕಿ ಸಿಕ್ಕಡು ತುಳ್ಳಕ್ಕಿ ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ ನಾ ಮನೆ ಮುಂದ ಹಾದರ ದನಿ ಕೋನ ಹಿಡಿಯಕಿ.
ಜರ್ಸ.
ಆ ಸಿದ್ದರಾಮೇಶ್ವರ ನನ್ನ ಮೇಲ ತೋರಲಿಲ್ಲ ಕನಿಕರ, ನಾ ಪ್ರೀತಿ ಮಾಡಿದ ಹುಡುಗಿ ಹಾಗಲ್ಲ ಬಿಟ್ಟ ದೂರ. ಆ ಸಿದ್ದರಾಮೇಶ್ವರ ನನ್ನ ಮೇಲ ತೋರಲಿಲ್ಲ ಕನಿಕರ, ನಾ ಪ್ರೀತಿ ಮಾಡಿದ ಹುಡುಗಿ ಹಾಗಲ್ಲ ನನ್ನ ಬಿಟ್ಟ ದೂರ. ಬಡಿ ನೆನಪಿಗೆ ಬರತೀಯ ಅಂಗಳವಾಗ ಮಲಗಿದರ, ಬಡಿ ನೆನಪಿಗೆ ಬರತೀಯ ಅಂಗಳಾಗ ಮಲಗಿದರ, ಮುಗಿಲನ ಚುಕ್ಕಿ ನೋಡಿದರ ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳಕಿ, ನಾ ಮನೆ ಮುಂದಾದರ ದನಿನ ಕೋನ ಹಿಡಿಯಕಿ. ನಿಮ್ಮ ಮನೆ ಮುಂದಾದರ ನಂದ ಸುರಾಗ ಟಕ್ಕರ, ಕೈ ಮಾಡಿ ಕರಿತೀತಿ ನನ್ನ ಮನಸ್ಸಿನ ಬ್ಯಾಸರ. ನಿಮ್ಮ ಮನೆ ಮುಂದಾದರ ನಂದು ಸುರಾಗ ಟಕ್ಕರ, ಕೈ ಮಾಡಿ ಕರಿತೀತಿ ಮನಸ್ಸಿನ ಬ್ಯಾಸರ. ಬಂದ ಹೊರ ಹೊಡೆದರ ಮನೆ ಬಿಟ್ಟ ಬರ್ತೀತಿ, ಬಂದ ಹೊರ ಹೊಡೆದರ ಮನೆ ಬಿಟ್ಟು ಬಂದ ಬರಬಾಕಿ, ಬರಸನ್ನಾಗ ಯಾವರ ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳಕಿ, ನಾ ಮನೆ ಬಂದಾದರೆ ದನಿಮಲ ತೋರ ಹಿಡಿಯಾಕಿ. ಲಾ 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 ಲಾ.
ಮತ್ತು
ಬಂದಿಪ್ಪ ಶನಿ ಪರಮಾತ್ಮ.
ಕಳ್ಕೊಂಡು ನಿಮ್ಮ ಅವನ ಪೂರ ಕಳ್ಕೊಂಡಿನಿ.
ಎಲ್ಲಪ್ಪ ಇನ್ನ ಉಳ್ಕೊಂಡಿನೋ ನಿಮ್ಮ ಇನ್ನ ಉಳ್ಕೊಂಡಿನಿ.
ಉಳ್ಕೋತಿ ಯಾಕೋ ನಿಮ್ಮ ಅವನ? ಹಂಗಂದ್ರ ಇವತ್ತು ರಾತ್ರಿ ಕಳೀತಾರ ನಿನ್ನ ಬೆಳಕಿಂಡಿ. ಹಾ,
ಯಪ್ಪ ನಾಚಿಕೆ ತೆಗೆದು ನಾಲ್ಕು ಮಂದಿ ಆಗಿಟ್ಟಾರ,
ನಾಚಿಕೆ ತಗೊಂಡ್ ನಾಗೊಂದಿ ಮ್ಯಾಗ ಇಟ್ಟಾರು,
ನಾಲ್ಕು ಮಂದಿ ಆಗಿಟ್ಟಾರ.
ನಾಲ್ಕು ಮಂದಿಯಾಗ ಇಟ್ಟಾರ. ಈಗ ಒದ್ರ ಹೆಂಗ್ ಒಕ್ಕಾರ ನೋಡಿ ಇವ್ರು ಎದ್ದ ಬಿದ್ದ.
ಯಪ್ಪ ಬರ್ ನನ್ನ ಹಿಂದಿಂದ ಬರ್ತಾರ.
ನಿನ್ನ ನಿನ್ನಿಂದ ಬರ್ತಾರೋ ನೋಡೇ ಬಿಡುನು.
ಹ್ಞೂ ನೋಡಪ್ಪ.
ಬಿಟ್ಟು ಬಿಟ್ಟು ಹೋಗ್ಬಾಡಿ ನನ್ ರೀಟಾ, ನೀ ಎದಿ ನನ್ನ ಮೈಮಾಟ.
ಏ ರೀಟಾ, ನಾನು ಕಪಾಟಿನ ಕೈ ಬಿಟ್ಟು ಹೋಗ್ಬೇಡ. ಆ ಸಂಗ್ಯಾಗ ಹಾಸಿ ಹೋಗುವಾಗ ಕಟ್ನಳ್ಯಾಗ ಕಟ್ಟಿನ ಅಂಗಡಿಯಾಗ ಹೋಗಿ ಕಟ್ಗೆ ಮನ್ಯಾಗ ಇರಬೇಡ ನನ್ ರೇಖಾ.
ನೀ ಬರ್ತಾಳ ಅಂತೇಳಿ ನಿಂಬಿ ಗಿಡ ಹಚ್ಚಿ ಅಂಬಿಗೆ ಅಲ್ಲಿ ಕಾಯಕತ್ತ ನನ್ನ ರೀಟಾ.
ಹಾ ಅಯ್ಯವ್ವ.
ಈ ಕಪಾಟಿನ ಮೀಸ್ಯಾವ
ಹಾ
ಚಪ್ಪರ್ ಮನ್ಯಾಗ ಇರ್ಬೇಡ, ಊರ್ ಹೊರಗ ಗಚ್ಚಿನ ಮನಿ ಕಟ್ಸೇನಿ ಬಾರ ನನ್ನ ರೀಟಾ.
ಹಾ
ನಿನ್ನ ಸಲುವಾಗಿ ಒಂದ್ ಎಕರೆ ಹೊಲ ಹೋಗ್ಲಿ, ನಿನಗ ಮಾಡಿಟ್ಟಿನ ಸಕ್ರಿ ಪಾಕ.
ಅಯ್ಯವ್ವ. ಆಹಾ
ನಿನ್ನ ಸಲುವಾಗಿ ಗೇನುದ್ ಮೀಸಿ ಬಿಟ್ಟು ಈ ಸರ್ದಾರ ಜಟ್ರ ಅಂಗಡಿ ಜಟ್ಯಾಪನ ಅಂಗಡಿಯಾಗ
ಹಾ
ಮರುಗು ಹಂಗ ಮಾಡಿದಲ್ಲ ನನ್ ರೇಟಾ.
ಓ ಜಟರ್ ಅಂಗಡಿ ಜಟ್ಯಾಪನವ್ರ ಹಿಂಗ ಸಾರ್ಲ್ ಬಿಟ್ರ ಬೆಳತಾನ ಹಂಗ ಅಳ್ಕೋತ ಕುಂದಿರ್ತೀವಿ ಮಗನ. ನಡಿಯೇನು ಮನಿಗೆ.
ಹೋಗಬೇಡ ಹುಡುಗ ನನ್ನ ಬಿಟ್ಟು ಅಡದಾರಿಯಲ್ಲಿ ಕೈ ಕೊಟ್ಟು, ಹೋಗಬೇಡ ಹುಡುಗ ನನ್ನ ಬಿಟ್ಟು ಅಡದಾರಿಯಲ್ಲಿ ಕೈ ಕೊಟ್ಟು, ನಿನ್ನ ಪ್ರೀತಿ ಮಾಡ್ತೀನಿ ಮನಸ್ಸು ಮಾತ ಕೇಳತೀನಿ ಯಾರ ಮುಂದೆ ಹೇಳಲ್ಲ. ಹೋಗಬೇಡ ಹುಡುಗ ನನ್ನ ಬಿಟ್ಟು ಅಡದ.
ಇಷ್ಟ ಏನ ನಮ್ಮ ಜೀವನ, ದಿವಸ ಅಳತೈತಿ ಮನ, ಗೆಳತಿ ಗೆಳತಿ ಸಾಯಲೇನ.
ಹೌದಾ?
ಕಣ್ಣು ಕೊಟ್ಟಾನ ದೇವರ ಕನಸು ಕೊಲತಾನ ಯಾಕರ, ಗೆಳತಿ ಗೆಳತಿ ಸಾಯಲೇನ.
ಹೇಳ ಹುಡುಗಿ ನನ್ನ ನಡುವ ಏನೇನ ನಡೆದಿಲ್ಲ, ಹತ್ತೂರ ಹಣಮಪ್ಪನನ್ನಾರ ಮುಟ್ಟುತ್ತನ ನಾನಿನ ಬಿಡುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನತಿದ್ದೆ ನಾನ ನಿನ್ನ ಗಂಡಂತ. ಮದುವೆಗೆ ಹೊರಟದಿ ಮಂಗಳರ ದಿವಸ ಕರಿಯಕ್ಕೆ ಏನಂತ. ಹೌದಲೆ ಶಿರೋಳ ಹೂವ ನನಗ ಕೊಟ್ಟಲ್ಲ ಮನಗಂಡನವ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತೂರ ಹನುಮಪ್ಪನ ಮುಟ್ಟತನ ನಾನಿನ ಬಿಡಲಿಲ್ಲ. ಕಾಲೇಜ ತುಂಬ ಓಡಾಡಿ ಅಳತಿದ್ದಿ ನಾನು ನಿನ್ನ ಗಳ್ಳಂತ, ಮದುವೆಗೆ ಹೊರಟಿದ್ದಿ ಮಂಗಳವಾರ ದಿವಸ ಕರಿಯಂಗಿ ಏನಂತ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಕೊಡಗಿನ ಮಲಗಿ ಗೋಕಕ ಪಲಕ ತಿರುಗಿದೆ ನೆನಪಿಲ್ಲ, ಗೋಕಕ ಕರಗತ ಬೆಳಗವ ತುಂಬ ತಿಂದದ ನೆನಪಿಲ್ಲ. ವಿನಯಕ ಪಾಕುಟ ಜ್ಯೂಸಿರಸನ ಕುಡಿಸುವುದು ನೆನಪಿಲ್ಲ, ಹುಕ್ಕೇರಿ ಸರಕಲ ಪಾನಿಪುರಿ ಬೆಲಪುರಿ ತಿಂದದ ನೆನಪಿಲ್ಲ. ತಿನಸದನೆಲ್ಲ ಹಂಗತೆ ನನಗ ಕವರ ನನ್ನ ಗೆಳತಿ, ನೀ ಬಿಟ್ಟ ಹೋದಾಗ ಏನಾಗತ್ತ ಗೊಳಗಳ ಅಳತೇನ. ರಾತ್ರಿ ಬೆಳತನ ನಿನ್ನ ಚಿಂತ್ಯಾಗ ಹತ್ತಿಲ್ಲ ನಿದ್ದೆ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತೂರ ಹಪ್ಪನಂಗಾರ ಮೊದತನ ನಾನಿನ ಬಿಡಲಿಲ್ಲ. ಬಳಜನ ಪರಿಸರ ನಿನ್ನ ಹೆಸರು ಗೆಳತಿ ಹೆಬ್ಬಣದ ಗಾಡಿಗೆ, ಗೊತ್ತಿಲ್ಲ ಹೋಮತ ಒಪ್ಪಿಕೊಂಡೇನೆ ಮದುವೆಯ ಬಾಡಿಗೆ. ಹೆಂಗಾರ ಬರಲ ನಿನ್ನ ಮದುವೆಯ ಗಾಡಿಯ ನಾ ಬಡಗಿ, ಕಣ್ಣೀರು ಗಳಗಳ ಬಿದ್ದರ ಒಳ್ಳೆದ ನಿನ್ನ ಕಣ್ಣ ಕಾಡಿಗಿ. ಜೀವನದಾಗ ಎಳಬರಬಲ್ದ ಆತಲ್ಲ ಜೀವ, ಉಳದಾಳ ಗುಣ ನಡುವೆ ದೇವರ ಕೊಂಡ ಸತ್ತೈತೆ ಜೀವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ಲಾ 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 ಲಾ.
ಆಡೋಣ ಬಾರ ಗಂಡ ಗುಂಡಿ, ಹುಡುಗಿ ಹತ್ತೈತಿ ನನಗ ಬಾಳ ತಂಡಿ.
ಕಟ್ಟಿ ಕಟ್ಟಿ ಮಾಸ್ತರ್ ಕಟ್ಟಿ ಬಿಡಬೇಡ. ಇಲ್ಲಿ ಏನಿಲ್ಲ, ಬರೀ ಅದ ಒಂದ ಈಗ ಆರ್ಕೆಸ್ಟ್ರಾ ಒಂದ ಇಲ್ಲಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ ಗುಂಪಿನ್ಯಾಗ ಇದ್ದರೆ ನನ್ನ ಕೈ ಮಾಡಿ ಕರೆಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಎನ್ನ ಚಂದ ನರತವ ಕೂದಲ. ನಾ ಬರ್ತೇನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ ಗುಂಪಿನ್ಯಾಗ ಇದ್ದರೆ ನನ್ನ ಕೈ ಮಾಡಿ ಕರೆಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಎನ್ನ ಚಂದ ನರತವ ಕೂದಲ, ಎನ್ನ ಚಂದ ನರತವ ಕೂದಲ. ನಡೆದ ಲವ್ ಮನಸಾಗ ತಾಳ ಏಕೋರಿ ದಸ್ತಿ ಕಟ್ಟುಕೊಂಡ ಹೆಜ್ಜೆ ಇಡತ ಅನುಮಾನ ಸೋಸಾರಿ. ಬಡವರ ಮರತಲ ಬರ್ಜೋರು ಗುಣದಾಗ ಅಪ್ಪಟ ಬಂಗಾರರಿ ಬಂಗಾರಿ ವರವೆಲ್ಲ ಶೃಂಗಾರ ಚೇನ ಕಡಿಮೆ ಇಲ್ಲದಂಗ ದಳದಳರಿ. ಗಡ್ಡ ನೋಡಿರೆ ಇಲ್ಲಗಡ್ಡ ನೋಡಿರೆ ಮುಂದಡು ಮಣ್ಣ ಅಗತಕ್ಕೆ ಬಂಗಾರ ಹಂಗ ಮಾಡಲಿ. ಇಲ್ಲಗಡ್ಡ ನೋಡಿರೆ ಮುಂದಡು ಮಣ್ಣ ಅಗತಕ್ಕೆ ಬಂಗಾರ ಹಂಗ ಮಾಡಲಿ, ಅಗತಕ್ಕೆ ಬಂಗಾರ ಹಂಗ ಮಾಡಲಿ. ಮಾರಿ ಮ್ಯಾಲ ಚಂದ ಕಳೆ ನೋಡುವಾಗ ಆಗತ್ತೆ ಹೊಳ್ಳಿ ಹೊಳ್ಳಿ ಕತ್ತಲದಾಗ ತರತಳ ತಿರುಗಿ ಬಲ ಬಲ ಬಳಿತಾಳೋ ತಳ್ಳಿ. ಬಂಗಾರ ಕುಚದತ್ತ ಸಿಹಿಗಾಳಿ ನೋಡಿರ ಬಂದಂಗ ತಂಗಾಳಿ ಇದ್ದಂಗ ಕಣ್ಣ ಕರಿಕವಳಿ ಮಡಲ ಐಕಿ ಮನನ ದಾಳಿ. ಗಡ್ಡ ನೋಡಿರ ಇಲಗಡ್ಡ ನೋಡಿರ ಮುಂದಡ ಅಗತಕ್ಕೆ ಬಂಗಾರ ಹಂಗ ಮಾಡಲಿ. ಇಲಗಡ್ಡ ನೋಡಿರ ಮುಂದಡ ಅಗತಕ್ಕೆ ಬಂಗಾರ ಹಂಗ ಮಾಡಲಿ. ಲಾ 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 ಲಾ.
ನಾಲ್ಕು ಸಲ ನಚ್ಚಂಗ್ ಹೋದ್ ನಾಳೆ ಒಂದ್ ಆರರ ತನ.
ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡಿತೀನಿ ಅಂತಳ ಪ್ರೀತಿಯ ಪದಕ. ಮೊದಲ ಜವರಿ ಮನಕ ಬಂದರ ಬಾವುಲ್ಮೆ ಕನಕ. ಮೊದಲ ಜವರಿ ಮನಕ ಬಂದರ ಬಾವುಲ್ಮೆ ಕನಕ. ಹದಿನಾರರ ಹುಡುಗಿ ಬಂದಾಳ ಹದಕ, ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡಿತೀನಿ ಅಂತಳ ಪ್ರೀತಿಯ ಪದಕ. ಮೊದಲ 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 ಜವರಿ ಮನಕ ಅವಂದರ ಬಾವುಲ್ಮೆ ಕನಕ. ಮೊದಲ ಜವರಿ ಮನಕ ಅವಂದರ ಬಾ ಒಳ್ಳೆ ಕೆನಕೆ. ನಿನ್ನ ಹೊಲಕ ಬಂದ ಬಿಟ್ಟಿನಿ ಕೆನಕೆ. ಕೊಳವ ಕೊನೆಯತಿ ಕುಣ್ಣ ಕುಣ್ಣಕ ಬಂದ ಬಿಟ್ಟಿನಿ ಕನಕ. ಕೂದಲ ಬಿಟ್ಟಿ ಮೊಳಕಲ ತನಕ, ಕೂದಲ ಬಿಟ್ಟಿ ಮೊಳಕಲ ತನಕ, ಕನ್ನ ಬಡದ ಕಾಡತಿಯಾಕ. ಮೊದಲ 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 ಜವರಿ ಮನಕ ಅವಂಗರ ಬಾ ಒಳ್ಳೆ ಕನಕ. ಮೊದಲ ಜವರಿ ಮನಕ ಅವಂಗರ ಬಾ ಒಳ್ಳೆ ಕನಕ. ಅಲ್ಲಿ ಕಾಣತಿಯ ಮಸ್ತ ಹುಡುಗಿ ಕಡಿಸಿದಿ ನನ್ನ ಚಿತ್ತ. ನೀ ಮೊದಲ ಜವರಿ ಪೀಸ ನನಗ ಕೊಡಬಾರ ಕಿಸ. ಲೇ ನನಗ ದೇವತ ಪೀಸ ನನಗ ಮಾಡದೇತಿ ಚಿತ್ತ. ನೀ ಮೊದಲ ಜವರಿ ಪೀಸ ನನಗ ಕೊಡಬಾರ ಕಿಸ. ಸೌಂದರ್ಯದ ಗೆಲ್ದ ತಾನತಿ ನೈಸ, ಸೌಂದರ್ಯದ ಗೆಲ್ದ ತಾನತಿ ನೈಸ, ಕುಳಿತು ನಿಂತ್ರು ನಿಲ್ಲದ ದ್ಯಾಸ. ಮೊದಲ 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 ಜವರಿ ಮನಕ ಅವಂಗರ ಬಾ ಒಳ್ಳೆ ಕನಕೆ. ಮೊದಲ ಜವರಿ ಮನಕ ಅವಂಗರ ಬಾ ಒಳ್ಳೆ ಕನಕೆ. ಲಾ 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 ಲಾ.
ಆಯ್ತು ರಜಾ, ನನ್ನ ಟೈಮ್ ಆತ್, ನಾ ಹೋಗಿ ಬರ್ಲಾ? ನಮ್ಮ ಅಪ್ಪ ಮೊದ್ಲ ಹೊಯ್ಕೋತ ಹೋಗ್ಯಾನ. ಬರ್ತೀನಿ, ಟಾಟಾ, ಬಾಯ್ ಬಾಯ್.
ಸಂಗಪ್ಪ ಹನಗಂಡಿ ಇವರು ಕೂಡ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬಾ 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 ಬನ್ನಿ.
ವಿನೋದ್ ಕಂಬಳಿ ನಮ್ಮ ಸಾವುಕಾರ ಒಂದು ನೂರು ರೂಪಾಯಿನ ಆಯ್ಕೆ ಕೊಟ್ಟಿದ್ದಾರೆ. ತುಂಬಾ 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 ಧನ್ಯವಾದಗಳು.